ಹಾಯ್ ಎಲ್ಲರಿಗೂ ನಮಸ್ಕಾರ, Suma gowdru mane ಚಾನಲ್ಗೆ. ಈ ವಿಡಿಯೋ ಮಾಡ್ತಾ ಇರೋದು ನಾನು ನಮ್ಮಪ್ಪ ಹಂಗೆ ಒಂದು ಸ್ವಲ್ಪ ನನ್ನ ಮಗನ ನೋಡಬೇಕು ಅಂದರು ನಮ್ಮಪ್ಪ, ನಾನು ಹಂಗೆ ಕರ್ಕೊಂಡೋಗಿದ್ದೆ. ಅವನು ನಮ್ಮಪ್ಪನ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ನಾನು ಆಚೆ ಎಲ್ಲ ಒಟ್ಟು ನೋಡಿ ಅವನು ಎಲ್ಲ ಆಟ ಆಡಿಸಿ ಅವ್ರ ಖುಷಿ ಆ ಥರ ಮೊಮ್ಮಗನ ನೋಡೋಕ್ಕೆ. ಮೊಮ್ಮಗನ ನೋಡಿಕೊಂಡು ಹಂಗೇ ನಾನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಹಂಗೆ ಆ್ಯಡ್ ಮಾಡಿದ್ದೀನಿ, ಅದರಲ್ಲಿ ವಾಯ್ಸ್ ಇದೆ.
ಪಪ್ಪಿ ಕೊಡ. ಇಲ್ಲಿ ನೋಡು ಮಗ್ನೆ, ಹೆಂಗಪ್ಪ ಮಾಡೋದು? ಎಲ್ಲಿ ನೋಡು, ಎಲ್ಲಿ ನೋಡು.
ಏನೋ ಏನು ಅಪ್ಪನ ಮೇಲೆ ಇಷ್ಟೊಂದು ಲವ್? ಅಯ್ಯೋ ಲವ್, ಏನು ಇಷ್ಟೊಂದು ಲವ್ ಪಪ್ಪ ಮೇಲೆ ಯಾಕೆ?
ಓ ಇಲ್ಲಿ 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 ಮಗ್ನೆ, ಇಲ್ಲಿ ಮಗ್ನೆ. ಚಾಕು ಚಾಕು ದೃಷ್ಟಿ ಆಗತ್ತೆ ನನ್ನ ಮಗಂಗೆ.
ಅಯ್ಯೋ
ನಿಮ್ಮಮ್ಮ ನೋಡ್ ಕಾಲಲ್ಲಿ ಒದೀತಾವಳೆ, ವಿಡಿಯೋ ಮಾಡೋದು ಮಾತ್ರ ಗೊತ್ತಾಗಲ್ಲ.
ಏಯ್, ನಾನು ಸುಮ್ಮನೆ ಕಾಲು ನೀಡ್ತಾ ಇರೋದು, ಕಾಲಲ್ಲಿ ಒದಿತಾ ಇಲ್ಲ,
ಇಲ್ಲಿ ಮಗ್ನೆ, ಇಲ್ಲಿ ನೋಡು, ಇಲ್ಲಿ ನೋಡು, ನನ್ನ ನೋಡು, ಲವ್, ಇಲ್ಲಿ ನೋಡು ಮಗ್ನೆ, ಇಲ್ಲಿ ನೋಡು, ಇಲ್ಲಿ.
ಕಾಲು ನೀಡ್ಕೋತಾ ಇರೋದು ನಾನು. ಇಲ್ಲಿ ಇಲ್ಲಿ ನೋಡ್ರಿ ಇಬ್ರು ಬಂಗಾರ
ಐ ಏನ್ ನೋಡ್ತಾ ಇದ್ದೆ?
ಧೀರಾ ಕರೆ ಧೀರಾ
ಧೀರ ಮಗನೇ, ಮಗನೇ ಹೋಗ್, ನಾನು ಮಂಚೋತೀನಿ ಇವಾಗ, ಮಂಚೋತೀನಿ ಮಂಚೋತೀನಿ.
ನಿನ್ ಫೇಸ್ ಕಾಣಿಸ್ತಲ್ಲ.
ಪಪ್ಪಿ ಹಿಂಗಪ್ಪ ಕೊಡೋದು, ಪಪ್ಪಿ ಹಿಂಗಪ್ಪ ಕೊಡೋದು.
ಹಾ, ಈಗ ಕಾಣಿಸ್ತಲ್ಲ. Very good. ನೀನ್ ನೀನ್ ಕೊಡು, ನೀನ್ ಕೊಡು ಪಪ್ಪಾಗೆ,
ಗೂ ಇಲ್ಲಿ ಗೂ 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 ಗೂ.
ನೀನು ಕೊಡು ಪಪ್ಪಾಗೆ, ಮುತ್ತು ಕೊಡು ಪಪ್ಪಾಗೆ. ಹಾ ಕೊಡ್ತಾನೆ. ಅಯ್ಯೋ
ಅಯ್ಯೋ ಅಯ್ಯೋ ಅಯ್ಯೋ,
ಅಯ್ಯೋ, ನೀವು ಅಪ್ಪ ಎರಡು ದಿನ ಮುಖ ತೊಳೆಯಲ್ಲ ಈಗ.
ಇಲ್ಲ ಚೊಲಿತೀನಿ ಮಗನೇ.
ಹಾಂ,
ಉಯ್ ಉಯ್.
Thanks ಕೊಡು ಪಪ್ಪಂಗೆ, thanks ಕೊಡು ಪಪ್ಪಂಗೆ, ಹೈಫೈ ಕೊಡು, ಕೊಡು ಬೇಬಿ, thanks ಕೊಡು.
ಅಪ್ಪ ಬೇಕಾ ಅಮ್ಮ ಬೇಕಾ ಮಗನೇ? ನೀನು ನೀನು ಕೊಡು.
ನೀನು ನೀನು ಮುತ್ತು ಕೊಡು, ಹಂಗಲ್ಲ ಅಲ್ಲಿ ಮುತ್ತು ಕೊಡು,
ಏಯ್ ಏಯ್, ಬಾಯ್ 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 ಮೇಲೆ ಹೊಡಿತೀನಿ. ಪಪ್ಪಿ ನೀನು ಕೊಡು.
ಹೈಫೈ ಕೊಡು, ಹೈಫೈ ಕೊಡು,
ಐಫೈ ಇಲ್ಲಿ ಮಗನೇ, high five high five high five.
high five. Very good.
ಅವನ ಅವ್ನ ತಲೆ ಹತ್ರ ಆ ಪಿಕ್ ಇದು ಹೆಂಗ್ ಬರ್ತಾ ಇದೆ ಗೊತ್ತಾ?
ಉಯ್ ಹೇಳ್ಬಿಡ ಅಮ್ಮಂಗೆ, ಉಯ್ ಹೇಳ್ಬಿಡು ಮಗನೆ. ಓ
ಕೃಷ್ಣನ್ ತರ ಕಾಣಿಸ್ತಾವನೆ.
ಉಯ್ ಹೇಳ್ಬಿಡು, ಉಯ್ಯನು ಅಮ್ಮಂಗೆ, ಅಮ್ಮಂಗೆ ಓ ಅನ್ನ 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 ಮಗ್ನೆ, ಉಯ್ಯನು ಅಯ್ಯನು ಅನ್ನ ಮಗ್ನೆ, ಅಯ್ಯನು ಉಯ್ಯನು.
ನೋ ನೋ, ಹಂಗೆಲ್ಲ ಹಂಗೆಲ್ಲ ಹೇಳ್ಬಾರ್ದು. ನಿಮ್ಗೆ ಹೊಡಿತಾ ಇರೋದು ಅವನು. ಹಂಗೆಲ್ಲ ಹೇಳ್ಬಾರ್ದು ಅವ್ನು, ಹಂಗೆಲ್ಲ ಹೇಳಲ್ಲ.
ಓ ಓ ಅವು ಏನು ಏನ್ ತಿಂದೆ ಬೆಳ ಬೆಳಗ್ಗೆ? ಹೂ ಹೂ ಅಂತ ಇದ್ಯಾ?
ಹೆಂಗ್ ತಿಂದಪ್ಪ?
ಅವನಿಗೆ ಹಿಂಗೆ ಮನ್ಗಿಸ್ಕೊಂಡು ಊ ಊ ಊ ಊ ಊ ಊ ಊ ಹಿಂಗೆ ಅನ್ಬೇಕಾ ಮಗನೆ? ಹಿಂಗೆ ಅನ್ಬೇಕಾ?
ಮುತ್ತು ಕೊಡಾಯ್ತು ಪಪ್ಪಂಗೆ.
ಓ ಅವನಿಗೆ ವೆಲ್ವೆಟ್ ಕ್ಲಾತ್ ಇದು,
ಏನು
ಕ್ಲಾತು ಮುಲ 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 ಅಂತ ಹೇಳಿ ಊ ಏನು ಏನು ಒಂದು ರೌಂಡ್ ಹೊಡಿತಿಲ್ಲ ಮಗನೆ, ಸಾಕು ಸಾಕು ಅನ್ನು.
ಬಟ್ಟೆ?
ಓ
ಓ
ಅಡಕ್ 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 ಅಡಕ್.
come,
High five.
very good. Thanks ಕೊಡು, thanks ಕೊಡು, thanks ಕೊಡು. ಮುತ್ತು ಕೊಡು ಹಂಗೆ. ಹಾಂ, ಇಸ್ಕೊಂಡು ಮುತ್ತು ಕೊಡು. ಹಾಂ, ಗುಡ್ ಬಾಯ್ ನೀನು,
ಹ್ಞೂ ಹ್ಞೂ ಮುತ್ತು ಕೊಡ್ತಾ ಇಲ್ಲ, ಕಸ್ತವನೆ.
ಗುಡ್ ಬಾಯ್ ನೀನು. ಇಲ್ಲ, ಕೊಡ್ತಾನೆ. ಸಾಕು ಬಿಡು.
ಅದಾದಮೇಲೆ ನಾನು, ಸ್ನೇಹ ಮತ್ತು ನನ್ನ ಮಗ ಮೂರು ಜನನೂ ಮಾಲ್ಗೆ ಹೋಗಿದ್ವಿ. ಅದೇನೋ ಒಂದು ವಿಡಿಯೋ ನೋಡಿಬಿಟ್ಟು ನನ್ನ ಹೆಂಡ್ತಿ ಐಟಮ್ ತೊಗೊಳೋಣ, ಹಂಗೆ ಮಗುನೂ ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಾಯಿರೋದು ಅಂತ ವಿಡಿಯೋ ತೆಗಿ ಅಂದರೆ ಈ ಥರ ಫೋನ್ನ ಉಲ್ಟಾ ಇಕ್ಕೊಬಿಟ್ಟು ವಿಡಿಯೋ ತೆಗ್ದಿದ್ದಿದ್ದು. ನಾನು ಅದರಲ್ಲೂ ಎಡಿಟ್ ಮಾಡಿದ್ದೀನಿ. ಹಾಕ್ಬೇಡ, ನಂಗೆ ಅದಾಗಲ್ಲ ಇದಾಗಲ್ಲ ಅಂತ ಇರ್ತಾಳೆ. ಆದ್ದರಿಂದ ಹಂಗೆ ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಇದಾದಮೇಲೆ ಮಾಲಿಗೆ ಕರ್ಕೊಂಡೋಗಿದ್ದೆ. ಏನಂದರೆ ಅವಳಿಗೆ ಬ್ಯಾಗ್ ಇಟ್ಕೊಂಡು ವಿಡಿಯೋ ಮಾಡೋಕ್ಕಾಗಲ್ಲ, ಆದ್ದರಿಂದ ಆಮೇಲೆ ಅವ್ನು ಮನ್ಕೊಂಬಿಟ್ಟಿದ್ದ. ಆಟೋದಲ್ಲಿ ಕರ್ಕೊಂಡೋಗಿದ್ವಿ. ಅವಳು ಗಾಡೀಲಿ ಕೂಡ್ಸ್ಕೊಳ್ಳೋಕೆ ಭಯ, ಅದಕ್ಕೆ ನಾನು ಆಟೋದಲ್ಲಿ ಕರ್ಕೊಂಡೋಗಿದ್ದೆ. ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಎದ್ದ. ಎದ್ದೇಳೋ ಗಂಟ ನಾವೇನೂ ಡಿಸ್ಟರ್ಬ್ ಮಾಡಿಲ್ಲ. ಅವ್ನು ನನ್ನ ಮೇಲೆ ಕ್ಲೀನಾಗಿ ಮನಿಕೋತಾನೆ. ಹಂಗೆ ಒಂದು ಸ್ವಲ್ಪ ನೋಡ್ಕೊಂಡು ಬರ್ತಾಯಿದ್ದ. ಆಮೇಲೆ ತೆಗ್ದುಬಿಟ್ಟೆ ನನ್ನ ಬಟ್ಟೆನ ಎದ್ದ ಮೇಲೆ. ಎದ್ದೇಳೋ ಗಂಟ ಏನಿಲ್ಲ. ಆವಾಗೇನು ಅಷ್ಟೊಂದು ಚಳಿ ಇರಲಿಲ್ಲ, ಇವಾಗ ತುಂಬ ಚಳಿ ಇದೆ. ಹಾಗೆ ಕರ್ಕೊಂಡೋಗಿ ಎಲ್ಲ ನೋಡಿಕೊಂಡು, ಅಯ್ಯೋ ಹೋದಾಗಿಂದ ಬರೋವರೆಗೂ ನನ್ನ ಮೇಲೆ ಇದ್ದ ಅವನು. ಅವರಮ್ಮ ಎರಡೇ ನಿಮಿಷ ಇಟ್ಕೊಂಡಿದ್ದಿದ್ದು. ಅವನ್ನ ಜಾಸ್ತಿ ಹೊತ್ತು ಅಲ್ಲಿ ಏನೂ ಇರಲಿಲ್ಲ, ನಾವು ಹೋಗಿದ್ದೆ ಒಂದೆರಡು ಅಂಗಡಿ ಅಷ್ಟೇ ಶಾಪಿಂಗಿಗೆ. ಅದ್ಯಾವುದೋ ನೆಟ್ ಆ್ಯಂಡ್ ಬೋಲ್ಟ್ ಅಂತ ಯಾವುದೋ ಇತ್ತು, ಚೆನ್ನಾಗಿತ್ತು. ಪ್ರೈಸಸ್ ತುಂಬ ಕಮ್ಮಿ ಇತ್ತು. ಅವನು ಸ್ವಲ್ಪ ಇವನಿಗೇನೇನೋ ಐಟಮ್ ಸಿಕ್ತು. ನಂದೊಂದೆರಡು ಸ್ಟೆಪ್ಲರ್ ಗನ್ನೆಲ್ಲ ಸಿಕ್ತು ಇವೆಂಟ್ಗೆ. ತಗೊಂಡು ಹಂಗೆ ಸ್ವಲ್ಪ ಬಂದ್ವಿ ನೋಡಿಕೊಂಡು. ಅವನು ಒಂದು ಶೂ ತೊಗೊಳ್ಳೋಣ ಅಂತ ಹೋದ್ವಿ. ನಾಲ್ಕೂವರೆ ಸಾವಿರ ಫಸ್ಟಾಗಿರೋ ಕೊಡಿಸ್ಬಿಡ್ತಿದ್ದೆ. ಇವಾಗ ನೋಡ್ತಾ ಒಂದು ಸ್ವಲ್ಪ ಚೆಕ್ ಮಾಡಿ ಕೊಡಿಸ್ತಾಯಿದ್ದೀವಿ. ಅವನ ಹತ್ರ ಆಲ್ರೆಡಿ ನಾನು ತಂದಿದ್ದೀನಿ. ನನಗೇನಂದರೆ ಶೂ, ಬಟ್ಟೆ ತುಂಬ ಶಾಪಿಂಗ್ ಮಾಡೋದಿಷ್ಟ. ನಾನು ಕಾಸ್ಟ್ಲಿ ಕಾಸ್ಟ್ಲಿದೇ ತೊಗೊಂಡಿದ್ದಿದ್ದು ಅವಾಗ. ಇದಕ್ಕೆ ಹೋಗಿದ್ವಿ, ಮಿಸ್ಟರ್ ಡ್ರೈ ಅಂತಲೇ ಹೇಳಿದ್ದೆ. ನಂಗೆ ಮೊದಲೇ ಹುಷಾರಿಲ್ಲ, ವಾಯ್ಸ್ ಓವರ್ ಕ್ಲೀನಾಗಿ ಬಂದಿಲ್ಲ ಅಂದರೆ ಬೈಕೋಬೇಡಿ. ಆದರೆ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಂತೂ ತುಂಬ ಇಷ್ಟ ನನಗೆ. ಆದರೆ ನಂಗೆ ಟೈಮೇ ಸಿಕ್ಕಿರಲಿಲ್ಲ, ಹುಷಾರಿಲ್ಲ, ಹೋಗೋಕ್ಕಾಗಲ್ಲ, ಅದೆಲ್ಲ ಬೇಜಾರು. ಆಮೇಲೆ ಈವೆಂಟ್ಸ್ ಇದ್ದಾಗ ಹೋಗೋಕ್ಕಾಗಲ್ಲ. ಅದಕ್ಕೆ ನಾನೇ ಒಂದು ಸ್ವಲ್ಪ ಜಾಸ್ತಿ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ಚೆನ್ನಾಗಿತ್ತು ಐಟಮ್ ಎಲ್ಲ. ಒಂದೊಂದು ಪ್ರೈಸ್ ತುಂಬ ಹೆವಿ ಇದೆ, ಒಂದೊಂದು ಪ್ರೈಸ್ ತುಂಬ ಕಮ್ಮಿ ಇದೆ. ಆನ್ಲೈನಿಂದ ಆನ್ಲೈನು ಮತ್ತು ಆಫ್ಲೈನ್ಗೆ ತುಂಬ ವೇರಿಯೇಷನ್ ಇದೆ. ನಾನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡು ನನ್ನ ಮಗನ ಜೊತೆ ನಾನೇ ವೀಡಿಯೋ ಎಲ್ಲ ಮಾಡಿ ನನ್ನ ವೈಫ್ದು ಏನೇನು ತೊಗೊತಾಳೆ ಅಂತ ಚೆಕ್ ಮಾಡ್ತಾಯಿದ್ದೆ. ಒಂದು ಸ್ವಲ್ಪ ಅವಳು ಒಂದಷ್ಟು ಐಟಮ್ ತೊಗೊಂಡ್ಳು. ಅವಳ ಮಗು ಪಕ್ಕದಲ್ಲೇ ಇರಬೇಕು ಅದೆಲ್ಲ ಇಲ್ಲ, ಶಾಪಿಂಗ್ ಬಂದರೆ ಹೋಯ್ತಾರು, ಏನು ಐಟಮ್ ಸಿಗುತ್ತೋ ಗೊತ್ತಿಲ್ಲ, ಹೋಗ್ತಾರು. ನಾನು ಹಿಂದೆ ಹಿಂದೆ ಹೋಗೋದು. ಆದರೆ ಒಂದು ಸ್ವಲ್ಪ ವೇಸ್ಟ್ ಐಟಮ್ಗಳು ಜಾಸ್ತಿ ತೊಗೊತಾಳೆ, ಯೂಸ್ ಮಾಡಲ್ಲ. ಯೂಸ್ ಮಾಡ್ತಾಳೆ ಯಾವಾಗ ಅಂದರೆ ಎರಡು ವರ್ಷದ ಆದಮೇಲೆ. ಫ್ಯೂಚರ್ ಪ್ಲ್ಯಾನಿಂಗ್ ಜಾಸ್ತಿ, ಇವಾಗ ಪ್ರೆಸೆಂಟ್ ಏನು ಬೇಕು ಅಂತ ತೊಗೊಳ್ಳಲ್ಲ, ಫ್ಯೂಚರ್ಗೆ ಎತ್ತಿಕೊಳ್ಳೋದು. ಬಟ್ಟೆನೂ ಅಷ್ಟೇ, ನನ್ನ ಮಗನಿಗೆ ಒಂದು ವರ್ಷಕ್ಕಾಗೋಂಥ ಬಟ್ಟೆ ಇವಾಗ ತೆಗೆದಿಕೊಳ್ಳೋದು ತೆಗ್ದಿಕ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾಳೆ. ಅದು ಒಂದೊಂದು ಟೈಮ್ ಅನಿಸುತ್ತೆ, ಓ ಪರವಾಗಿಲ್ಲ ನಮ್ಮ ಹತ್ರ ದುಡ್ಡಿದ್ದಾಗ ತೆಗ್ದಿಕ್ಕೊಂಬಿಟ್ರೆ ಒಳ್ಳೆಯದು ಅಂತ. ಆದರೆ ಪ್ರೆಸೆಂಟು ತೊಗೊಳ್ಳಿ, ಎಂತಕ್ಕೆ ವೇಸ್ಟ್ ಮಾಡ್ತೀರಾ ಅಂತಲೂ ಅಷ್ಟೊಂದು ಜನ ಕಮೆಂಟ್ ಮಾಡ್ತಾರೆ. ಅವನಿಗೂ ಫ್ಯೂ ಮುಂದಕ್ಕೆ ಒಂದು ಸ್ವಲ್ಪ ನಮ್ಗೆ ಹೆಂಗೆ ಅಂದರೆ ಅವಾಗ ಏನೂ ಸಿಗ್ತಾಯಿರಲಿಲ್ಲ, ಅವ್ನಿಗೆ ಇವಾಗೆಲ್ಲ ಸಿಗಬೇಕು ಅಂತ ನಂಗೆ ಆಸೆ ಅಷ್ಟೆ.
ಇಲ್ಲಿ ಇಲ್ಲಿ ಮಗ್ನೆ ಇಲ್ಲಡ ಇಲ್ಲಿ ಶಾಪಿಂಗ್ ಮಾಡೋಣ. ನೀವು ಅಮ್ಮ ಏನು ಮಾಡ್ತಾಳೆ ನೋಡು. ಒಯ್ಯನು ಅನ್ನು ಮಗ್ನೆ ಒಯ್ಯನು. ಶಾಪಿಂಗ್ ಶಾಪಿಂಗ್ ಆರನೇ ತಿಂಗಳಿಗೆ ಶಾಪಿಂಗಿಗೆ ಬಂದಿದ್ಯಾ ನೀನು? ಇನ್ನೂ ಏನೇನು ಮಾಡ್ತೀಯ ಹೇಳಲಿ ಹೇಳಲಿ.
ಕಮ್ಮಿ.
ಹಾಯ್ ಹೇಳ್ಬಿಡು, ಹಾಯ್.